Hello, welcome back to my YouTube channel Coastal Cast. So ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ ಹಾಗೆ Bangalore ಬಂದಿದ್ದೀನಿ. So say hi.
Hi.
ನನ್ನ ತಂಗಿ ಹಾಗೆ ಅವಳ ಹಸ್ಬೆಂಡ್ ಸುಬ್ಬು. ಸೊ ನಾನು ಮಸಾಲ ಮಂಡಕ್ಕಿ ವ್ಲಾಗನ್ನು ಹಾಕಿದ್ದೆ. ಸೊ ಮಸಾಲ ಮಂಡಕ್ಕಿ ಈಗ ತಿಂತಾ ಇದ್ದೀವಿ. ಸೊ ಅವರಿಗೋಸ್ಕರನೇ ಮಾಡ್ಕೊ ಬಂದಿದ್ದು. ಹೆಂಗಾಯ್ತು ಮಸಾಲ ಮಂಡಕ್ಕಿ?
ಸೂಪರ್.
ಟೇಸ್ಟಿ ಆಯ್ತಾ? ಸೊ ಅದ್ರ ಜೊತೆ ನಾವು ಕಷಾಯ. ಇವತ್ತು ನಾವು ಟೈರ್ ಪಪ್ ಅಂತ, ಅಂದರೆ Pet cafe, ಈ ಥರ ನಾವು ಡಾಗ್ಸನ್ನು ಎಲ್ಲಾದರೂ ಹೊರಗಡೆ ಹೋಗಬೇಕಿದ್ರೆ ಡಾಗ್ಸನ್ನು ಸಾಕಿದವರು ಬಿಟ್ಟು ಹೋಗ್ತಾರೆ. ಹಾಗೆಯೇ ಇನ್ ಹೌಸ್ ಡಾಗ್ಸ್ ಕೂಡ ಇರುತ್ತೆ. ಹಾಗೆಯೇ ಅದು ರೆಸ್ಟೋರೆಂಟ್, ಅಂದರೆ ನಮಗೆ ಲಂಚ್ ಎಲ್ಲ ಅಲ್ಲೇ ಇರುತ್ತೆ. ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ ಎಲ್ಲಾದರೂ ಹೊರಗಡೆ ಹಿಲ್ ಸ್ಟೇಷನ್ ಆ ಥರ ಹೋಗೋಣ ಅಂತ ಫಸ್ಟ್ ಅಂದ್ಕೊಂಡ್ವಿ. ಬಟ್ ಇಲ್ಲಿಂದ ಸುಮಾರು ಒಂದೆರಡು ತಾಸು ಜರ್ನಿನೇ ಆಗ್ಬಿಡ್ತಿತ್ತು. ಸೊ ನಾವೇನು ಅಂದ್ಕೊಂಡ್ವಿ, ಹೀಗೆ ಎಲ್ಲಾದರೂ ಸ್ವಲ್ಪ ಹತ್ತಿರ ಇರೋ ಪ್ಲೇಸಲ್ಲಿ ನಮಗೂ ಒಂಥರ ರಿಲ್ಯಾಕ್ಸ್ ಆಗಬೇಕು, ಹಾಗೆಯೇ ಖುಷಿ ಅನಿಸ್ಬೇಕು. ನಮ್ಮೆಲ್ರಿಗೂ ಪೆಟ್ಸ್ ತುಂಬಾ ಇಷ್ಟ. ಹಾಗೆಯೇ ನಾನು ತುಂಬ ಬರ್ಫಿನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅಲ್ಲಿ ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತಲ್ಲ, ಅಂದರೆ ಕೆಲವೊಬ್ಬರಿಗೆ ಎಲ್ಲಾದರೂ ಶಾಪಿಂಗು, ಮಾಲು ಆ ಥರ. ಬಟ್ ನಮಗೆ ಈ ಸಲ ಏನು ಅನಿಸ್ತು, ಸ್ವಲ್ಪ ರಿಲ್ಯಾಕ್ಸ್ ಆಗಿರಲಿ, ಹಾಗೆಯೇ ಆ ಡಾಗ್ಸ್ ಜೊತೆ ಎಲ್ಲ ಸ್ವಲ್ಪ ಆಟ ಆಡಿಕೊಂಡು ಹಾಗೆ ಆರಾಮಾಗಿ ಕೂತ್ಕೊಂಡು ಲಂಚ್ ಕೂಡ ಮಾಡ್ಕೊಂಡು ಬರ್ಬೋದು ಅಂತ. ಸೊ ನಾವು ಇಲ್ಲಿ ಬೆಂಗಳೂರು ಹತ್ರ ವೈಟ್ ಫೀಲ್ಡ್ ಹತ್ರ ಥೇರ್ಪಪ್ ಅಂತ ಕೆಫೆಗೆ ಹೊರಟಿದ್ದೀವಿ, ರೆಸ್ಟೋರೆಂಟ್ ಅದು. ಸೊ ನೋಡೋಣ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹಾಗೆ ಇವರು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೋಪ್ ಚೆನ್ನಾಗಿರುತ್ತೆ, ವೆರೈಟಿ ಆಫ್ ಡಾಗ್ಸ್ ಎಲ್ಲ ಇರುತ್ತೆ ಅಂದ್ಕೊಂಡಿದ್ದೀವಿ, ನೋಡೋಣ. ಹಾಯ್, <laughs> welcome ಮಾಡೋದು ಬಂದು ನೋಡಿ, ಎರಡು ಗೋಲ್ಡನ್ ರಿಟ್ರೈವರ್ ಡಾಗ್ಸ್ ನಮ್ಮನ್ನ welcome ಮಾಡೋಕ್ಕೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದು ಸುಮಾರಾಗಿ ಗೋಲ್ಡನ್ ರಿಟ್ರೈವರ್, ಲ್ಯಾಬ್ ಎಲ್ಲ ತುಂಬ ಫ್ರೆಂಡ್ಲಿ ಡಾಗ್ಸ್ ಅವು. ಈ ಪ್ಲೇಸ್ ನಮಗೆ ಹೋದ ತಕ್ಷಣ ಏನೋ ಒಂಥರ ಖುಷಿ ಅನಿಸ್ತು, ಯಾಕೆಂದರೆ ಕ್ಯೂಟ್ ಕ್ಯೂಟ್ ಆದ ಡಾಗ್ಸ್ ಎಲ್ಲ ಇದ್ವು. ಹಾಗೇನೆ ಈ ಥರ ಫೋಟೋ ತೆಕ್ಕೊಳ್ಳಿ ಅಂತ ಈ ಥರ ಎಲ್ಲ ಮಾಡಿಟ್ಟಿದ್ರು. ಹಾಗೇನೆ ಇಲ್ಲಿ ಡಾಗ್ಸಿಗೆ ಆಟ ಆಡೋಕ್ಕೂ ಮಾಡಿಟ್ಟಿದ್ದಾರೆ, ಜಂಪ್ ಮಾಡೋಕ್ಕೆ ಅಂತ. Can I touch?
Yeah, you can.
Hi.
Both are friendly.
Hello. ಇದೆಲ್ಲ ಅಂದ್ರೆ ಸಾಕಿದ್ದ ನಾಯಿಗಳಾದ್ರಿಂದ ತುಂಬಾ ಫ್ರೆಂಡ್ಲಿ ಇದ್ವು, ಕ್ಯೂಟ್ ಆಗಿ. ಇವನಿಗೆ ನೋಡಿ, ಶಿಟ್ಜುಗೆ ಎಷ್ಟು ಕ್ಯೂಟ್ ಆಗಿ ಒಂದು ಕ್ಯಾಪ್ ಕೂಡ ಹಾಕಿಟ್ಟಿದ್ದಾರೆ.
Shadow is Zubi.
ಹಾಗೇನೆ ಬಂದವ್ರ ಹತ್ರ ಎಲ್ಲ ಹೋಗಿ ಆರಾಮಾಗಿ ನಾವು ಟಚ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಇದ್ವಿ.
ಇದು ನೋಡು ಎಂತ ಮಜಾ.
ಡಾಲಿ.
ಅಂದ್ರೆ ಯೂಶುವಲಿ ಈ ತರ ಓನರ್ಸ್ ಜೊತೆ ಅವರು ಬರ್ತಾರೆ. ಅಂದ್ರೆ ಇಲ್ಲಿ ಗ್ರೂಮಿಂಗ್, ಡ್ರೈಯಿಂಗ್, ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಹಂಗಾಗಿ ಆರಾಮಾಗಿ ಆಟ ಆಡ್ಕೊಂಡು ಇರ್ತವೆ.
ಅದು ಎಕ್ಕುತ್ತಿದ್ದು.
ಹಾಗೆ ಓನರ್ಸ್ಗಳಿಗೂ ಅಷ್ಟೇನೆ ಏನು ರಿಲ್ಯಾಕ್ಸ್ ಆಗಿ ಆರಾಮಾಗಿ ಅವುಗಳನ್ನ ಆಟ ಆಡೋದನ್ನ ನೋಡ್ತಾ ಲಂಚ್ ಎಲ್ಲ ಮಾಡ್ಬೋದು.
ಇದು ಬತ್ತು ನೋಡಿತು.
ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನಮ್ಗೆ ಯೂಶುವಲಿ ನಮ್ಗೆಲ್ರಿಗೂ ನಾಯಿ ಇಷ್ಟ ಆಗಿದ್ರಿಂದ ಈ ಪ್ಲೇಸ್ ತುಂಬಾನೇ ಇಷ್ಟ ಆಯ್ತು. ನಾವು ಅನ್ಕೊಂಡಿದ್ವಿ ಸಖತ್ತಾಗಿರೋ ಎಲ್ಲ ಕ್ಯೂಟೀಸ್ ಇರ್ತವೆ ಅಂತ. ಹಾಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಹಾಗೆ ಇತ್ತು.
ಚಲೋ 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 ಚಲೋ.
ಇವನ ಹೆಸರು ಶ್ಯಾಡೋ ಅಂತ. ನನ್ಗೆ ಅವನ ಹೆಸರು ನೆನಪಿಲ್ಲ, ಪುಟಾಣಿ ಹೆಸರು. ಬಟ್ ಇವನ ಹೆಸರು ಶ್ಯಾಡೋ ಅಂತ ಕರೀತಾ ಇದ್ರು. ಸೊ ಇವನು ಅಷ್ಟೇ ಎಲ್ಲ ಕಡೆ ಆರಾಮಾಗಿ ಓಡಾಡ್ಕೊಂಡಿದ್ದ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಪೂಲ್ ಮಾಡಿಟ್ಟಿದ್ದಾರೆ. ಹಾಗೆ ಇದಂತೂ ಸಖತ್ತಾಗಿ ಆಟ ಆಡ್ತಾ ಇತ್ತು. ಮೋಸ್ಟ್ಲಿ ಲ್ಯಾಬ್ ಅನ್ಸುತ್ತೆ ಇದು, ಬ್ಲ್ಯಾಕಿ. ಎಷ್ಟು ನಾವಂತೂ ನೋಡ್ತಾ ಇದ್ವಿ ಒಂದು ಹಾಫ್ ಆನ್ ಅವರ್ ಇಂದ ಫುಲ್ ಸ್ವಿಮ್ಮಿಂಗ್ ಮಾಡ್ತಾ ಅವಳು ಅಂದ್ರೆ <clears throat> ಟಾಯನ್ನ ಹಾಕ್ತಾ ಇದ್ರು. ಹಾಗೆ ಫುಲ್ ಜಂಪ್ ಮಾಡಿ ಸ್ವಿಮ್ ಮಾಡ್ತಾನೆ ಇತ್ತು ಆ ಡಾಗ್ ಅಂತೂ. ಇನ್ನು ಈ ಕಡೆ ಸೆಕ್ಷನ್ನಲ್ಲಿ ಇವರ ಇನ್ ಹೌಸ್ ಡಾಗ್ಸ್ ಕೂಡ ಇತ್ತು. ಅಂದ್ರೆ ಚೆನ್ನಾಗಿತ್ತು, ಸುಮಾರು ಬ್ರೀಡ್ಸ್ ಎಲ್ಲ ಇತ್ತು. ಈ ಕಡೆ ಸೆಕ್ಷನ್ನಲ್ಲಿ ಇಟ್ಟಿದ್ದಾರೆ, ಯಾಕೆಂದ್ರೆ ಇವು ಇಲ್ಲೇ ಸಾಕದವಾಗಿರ್ತವಲ್ಲ, ಹಂಗಾಗಿ ಬೇರೆಯವರು ಎಲ್ಲ ಕರ್ಕೊಬಂದ್ರೆ ಅಂದ್ರೆ ಒಂದೇ ಸಲ ಕಚ್ಚಾಡ್ಕೊಂಡ್ರೆ ಅಂತ ಇರ್ಬೋದು. ಎಲ್ಲ ಆಲ್ಮೋಸ್ಟ್ ಫ್ರೆಂಡ್ಲಿನೇ ಇತ್ತು. ಸೊ ಶಿಡ್ಸು ಅಂತೂ ಸುಮಾರು 6-7 ಶಿಡ್ಸು ಇತ್ತು. ಎಷ್ಟು ಪುಟಾಣಿಯಾಗಿ ಚೆನ್ನಾಗಿ ಕುತ್ಕೊಂಡಿದ್ವು. ಹಾಗೇನೆ ರಿಟ್ರೈವರ್ ಕೂಡ ಎರಡಿತ್ತು. ಹಾಗೇನೆ ಇಂಡಿ ಕೂಡ ಇತ್ತು, ಅಂದ್ರೆ ಕಂಟ್ರಿ ನಾಯಿ ಕೂಡ. ಅಂದ್ರೆ ರೆಸ್ಕ್ಯೂ ಆಗಿರೋದು ಅಥವಾ ಅವರೇ ತಂದಿದ್ದೋ ಗೊತ್ತಿಲ್ಲ. ಸೊ ಎಲ್ಲರೂ ಮಾತಾಡ್ಸ್ಲಿಕ್ಕೆ ಬರ್ತಾರಲ್ವಾ, ಹಂಗಾಗಿ ಅವು ಎಲ್ಲ ಸೆಟ್ ಆಗ್ಬಿಡ್ತವೆ.
ಇಲ್ಲಿ ಬಂದ, ಇಲ್ಲಿ ಬಂದ.
ಅಂದ್ರೆ ಆರಾಮಾಗಿ ಫ್ರೆಂಡ್ಲಿ ಆಗಿ ರಿಲ್ಯಾಕ್ಸ್ ಆಗಿ ಅಲ್ಲೇ ಓಡಾಡ್ಕೊಂಡಿತ್ತು. ನೋಡಿ ಅವರು ಟ್ರೈನ್ ಮಾಡಿರೋದ್ರಿಂದ ಎಷ್ಟ್ ಚೆನ್ನಾಗಿ ಅವರಿಗೆ ಸ್ನ್ಯಾಕ್ಸ್ ಟೈಮು ಅಥವಾ ಅವರು ಬಿಸ್ಕಿಟ್ ಹಾಕಿದ ಕೂಡಲೇ ಎಷ್ಟ್ ಚೆನ್ನಾಗಿ ಕುತ್ಕೊಳ್ತವೆ. ಅಂದ್ರೆ ಆಲ್ಮೋಸ್ಟ್ ಟ್ರೈನ್ಡ್ ಇತ್ತು ಅನ್ಸತ್ತೆ. ಹಂಗಾಗಿ ಅವುಗಳಿಗೆ ಕರೆದ ಕೂಡಲೇ, ಹೆಸರಿಡ್ದು ಕರೆದ ಕೂಡಲೇ ಫಟ್ ಅಂತ ಜಂಪ್ ಮಾಡಿ ಈ ತರ ಬಿಸ್ಕೆಟ್ ಅನ್ನ ಹಾಕಿದ ಕೂಡಲೇ ಕ್ಯಾಚ್ ಮಾಡ್ತಾ ಇದ್ವು ಚೆನ್ನಾಗಿ.
ಇವುಗಳನ್ನ ನೋಡಿ, ನಾನು ಮುಂಚೆ ತೋರಿಸಿದ್ನಲ್ಲ, ಅದೇ ಎರಡು ಕ್ಯೂಟೀಸ್ ಇವು. ಇವುಗಳ ಓನರ್ ಲಂಚಿಗೆ ಹೋಗಿದ್ರು ಅನ್ಸತ್ತೆ, ಹಾಗಾಗಿ ಆಟ ಆಡ್ಕೊಳ್ಳಿ ಆರಾಮಾಗಿ ಅಂತ ಇಲ್ಲೇ ಸ್ವಿಮ್ಮಿಂಗ್ ಪೂಲಲ್ಲಿ ಬಿಟ್ಟಿದ್ದಾರೆ. ಅಂದ್ರೆ ಇವುಗಳನ್ನ ಟೇಕ್ ಕೇರ್ ಮಾಡಕ್ಕೆ ಜನ ಇರ್ತಾರೆ, ಹಾಗಾಗಿ ಆರಾಮ್ಸೆ ನಾವು ಲಂಚಿಗೆ ಹೋಗ್ಬೋದು. ನಾವು ಕೂಡ ಹಾಗೆ ಅವುಗಳನ್ನ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದನ್ನೆಲ್ಲ ನೋಡ್ತಾ ಲಂಚ್ಗೆ ಬಂದ್ವಿ.
ಇದ್ರಿಂದ ಎರಡಕ್ಕೂ ಚಿಪ್ಸ್.
ಸೊ ನಮಗೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಅಂದರೆ ನಾವು ಯಾರೂ ಈ ಥರ ಡಾಗ್ ಕೆಫೆಗೆ ಬಂದಿರಲಿಲ್ಲ. ತುಂಬಾ ಖುಷಿ ಆಯಿತು. ಅಂದರೆ ಸರೌಂಡಿಂಗ್ ಕೂಡ ಒಂಥರ ವೈಬ್ಸ್ ಚೆನ್ನಾಗಿತ್ತು, ಹಾಗೆಯೇ ಲಂಚ್ ಕೂಡ ಫುಡ್ ಕೂಡ ಟೇಸ್ಟಿಯಾಗಿತ್ತು. ಸೊ ಎಲ್ಲಾನು ಡಾಗ್ಸನ್ನೆಲ್ಲ ಆಟ ಆಡೋದನ್ನ ನೋಡ್ತಾ ಆರಾಮ್ಸೆ ಹಾಗೇನೆ ಹರಟೆ ಹೊಡಿತಾ ನಮ್ಮ ಫುಡ್ಡನ್ನು ಎಂಜಾಯ್ ಮಾಡಿದ್ವಿ. ಸೊ ಮಧ್ಯಾಹ್ನದ ಲಂಚನ್ನು ಇಲ್ಲೇ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಹಾಗೆಯೇ ನಮ್ಮ night dinner plan already fix ಆಗ್ಕೊಂಡೇ ಇತ್ತು.
ಇವತ್ತು ನೆಸ್ಟಾ ಹೋಗ್ತಾ ಇದ್ದೀವಿ. ಸೊ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಪೇಜ್, ಅಫಿಷಿಯಲ್ ಪೇಜಿಂದ ಪೋಸ್ಟ್ ಬರುತ್ತೆ. So name of the week BHA ಇದೆ. ನಂದು ಅಕ್ಕಂದು ಇಬ್ಬರ ಹೆಸರಲ್ಲೂ BHA ಇದೆ.
Kavana Bhat, Ketana Bhat.
So ನಮಗೆ 50% off on pizzas ಇರುತ್ತೆ, plus one dessert and one drink.
Okay, ಅದು ಥಿನ್ ಕ್ರಸ್ಟ್ ಬರುತ್ತಂತೆ.
So ಇವತ್ತು ಹೋಗ್ತಾ ಇದ್ದೀವಿ.
ಸೊ ನಾನು ಇನ್ನೂ ತಿಂದಿಲ್ಲ. ನಾನು ಯೂಶ್ವಲಿ ಬೆಂಗಳೂರಿಗೆ ಬಂದಾಗ ಹೇಗಂದರೆ ಒಂದು ರೌಂಡ್ ಎಲ್ಲ ನನಗೇನೇನು ತಿನ್ನಬೇಕು ಅಂತ ಇದೆಯೋ ಎಲ್ಲ ಒಂದು ರೌಂಡ್ ತಿನ್ಕೊಂಡು ಹೋಗ್ತೀನಿ. ಹಾಗೆಯೇ ಈ ಸಲ ಆಫರ್ ಕೂಡ ಇದ್ದಿದ್ದರಿಂದ ನಾನು ಥಿನ್ ಕ್ರಸ್ಟ್ ಪಿಜ್ಜಾ ಟೇಸ್ಟ್ ಮಾಡಿಲ್ಲ. ಸೊ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನೋಡೋಣ ಹೇಗಿರುತ್ತೆ ಏನು ಅಂತ.
Let's go.
ಈ ಬೆಂಗಳೂರಲ್ಲಿ ಸಂಜೆ ಕಡೆ ಅಂತೂ ಹೊರಗೆ ಹೋಗೋಣ ಅನ್ಸುತ್ತೆ, ಬಟ್ ಒಂದು ತಲೆನೋವಂದರೆ ಈ ಥರ ಟ್ರಾಫಿಕ್ಕು. ಸೊ ಎಲ್ಲ ಈ ಪೀಕ್ ಅವರ್ಸಲ್ಲಂತೂ ಫುಲ್ ಜಾಮ್ ಆಗಿರುತ್ತೆ. ಸೊ ಅಂತೂ ಆನೆಸ್ಟಾ ರೀಚ್ ಆದ್ವಿ. ಸೊ ನಮ್ಮ ಆರ್ಡರ್ ಬಂದಿದೆ. ಯಾವ್ಯಾವ್ದು ಇದು? ಇದು
ಇದು ಫಿಯರಿ ವೆಜ್ಜು, ಇದು ಬಸಿಲ್ ಪೆಸ್ಟೋ, ಇದು ಮೋಸ್ಟ್ಲಿ ಫಾರ್ಮ್ ಹೌಸ್ ಅಥವಾ ಮೆಕ್ಸಿಕನ್.
ಓಕೆ.
ಇನ್ನೊಂದು ಬರೋದಿದೆ ಇವಾಗ.
ಓಕೆ.
ಚೀಸಿ.
ಈ ಪಿಜ್ಜಾ ಎಲ್ಲ ಹೆವಿ ಜಂಕ್ ಆಗಿರೋದ್ರಿಂದ ಅದನ್ನು ತಿನ್ನೋದು ಬಹಳ ಕಡಿಮೆ. ಬಟ್ ಈ ಥರ ಆಫರ್ ಇದ್ದಾಗ ಅಪರೂಪಕ್ಕೆ ಬೆಂಗಳೂರಿಗೆ ಹೋದಾಗಷ್ಟೇ ನಾನು ತಿನ್ನೋದು. ಹಾಗೆಯೇ ಥಿನ್ ಕ್ರಸ್ಟ್ ಆಗಿದ್ದರಿಂದ ಅಷ್ಟೊಂದು ನನಗೆ ಹೆವಿ ಅಂತ ಅನಿಸಿಲ್ಲ. ನಾರ್ಮಲ್ ಆಗಿ ರೆಗ್ಯುಲರ್ ಪಿಜ್ಜಾ ಎಲ್ಲ ದಪ್ಪ ಇರೋದ್ರಿಂದ ಹೆವಿ ಅನಿಸ್ಬಿಡತ್ತೆ. ಬಟ್ ಇದು ಲೈಟ್ ಆಗಿತ್ತು, ಅಂದರೆ ಸ್ಮಾಲ್ ಸ್ಮಾಲ್, ಅಂದರೆ ಒಂದು 4 ಪೀಸಸ್ ಅಷ್ಟೇ ಬರೋದು. ಹಾಗೆಯೇ ಥಿನ್ ಆಗಿದ್ದರಿಂದ ಏನು ಹೆವಿ ಅಂತ ಅನಿಸ್ಲಿಲ್ಲ. ಆಲ್ಮೋಸ್ಟ್ ಒಂದು 4 ಪಿಜ್ಜಾ, ವೆರೈಟಿ ಆಫ್ ಪಿಜ್ಜಾ ತೊಗೊಂಡು ಆಮೇಲೂ ಕೂಡ ಒಂದೆರಡು ಆರ್ಡರ್ ಮಾಡಿದ್ವಿ, ನಮಗೆ ಯಾವ್ದು ಇಷ್ಟ ಆಯಿತು ಅದನ್ನು.
ಸೊ ಡೆಸರ್ಟ್ ಬಂದಿದೆ. ಯಾವ್ಯಾವ್ದ ಇದು?
ಇದು ನಟೆಲ್ಲ, ಇದು ತಿರಮಿಸು, ಇದು KitKat.
Okay. KitKat.
Too yum.
Yeah.
Tiramisu.
Tiramisu. ಇದು ತುಂಬ ಚೆನ್ನಾಗಿದೆ.
KitKat.
ನಾನು ಟೇಸ್ಟ್ ಮಾಡಿಲ್ಲ.
ನಟೆಲ್ಲ.
ಸೊ ಇವತ್ತಿನ ದಿನ ಹೀಗೆ ಪಿಜ್ಜಾ ಡಿನ್ನರೊಂದಿಗೆ ಮುಗೀತು. ಬೆಳಗ್ಗೆಯಿಂದ ಎಲ್ಲೂ ಬೋರ್ ಅಂತ ಅನಿಸ್ಲಿಲ್ಲ, ಫುಲ್ ತಿರುಗಿದ್ದೆ ಆಯಿತು, ಹಾಗೆ ಎಂಜಾಯ್ ಕೂಡ ಮಾಡಿದ್ವಿ. ನೆಕ್ಸ್ಟ್ ನಾನು ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಂತ ಇನ್ನೂ ಪ್ರಾಪರಾಗಿ ಪ್ಲ್ಯಾನ್ ಮಾಡಿಲ್ಲ. ಬಟ್ ಎಲ್ಲೆಲ್ಲಿ ಹೋಗಿದ್ದೆ, ಯಾವ್ಯಾವ ಪ್ಲೇಸಿಗೆ ಹೋಗಿದ್ದೆ ಅಂತ ಅಪ್ಡೇಟ್ ಅಂತೂ ಮಾಡ್ತೀನಿ, ವೇಟ್ ಮಾಡ್ತಾ ಇರಿ.